ಪ್ರತಿಯೊಬ್ಬರೂ ಸಂವಿಧಾನದ ಅಡಿಯಲ್ಲಿ ಜೀವನವನ್ನು ನಡೆಸುತ್ತಿದ್ದು, ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವು ಬಹಳ ಮುಖ್ಯ ಎಂದು ಸಾಮಾಜಿಕ ಪರಿವರ್ತನಾ ಸೇವಾ ಸಂಸ್ಥೆ ಗೌರವಾಧ್ಯಕ್ಷ ರುದ್ರಸ್ವಾಮಿ ಹೇಳಿದರು. ಹೋಬಳಿಯ ಎನ್ ದೇವರಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಜಿಲ್ಲಾ ಪಂಚಾಯಿತಿ ಚಿತ್ರದುರ್ಗ, ತಾಲೂಕಾ ಪಂಚಾಯಿತಿ ಚಳ್ಳಕೆರೆ, ಸಮಾಜ ಕಲ್ಯಾಣ ಇಲಾಖೆ, ಆರಕ್ಷಕ ಇಲಾಖೆ ಚಳ್ಳಕೆರೆ, ಸಮಾಜ ಪರಿವರ್ತನಾ ಸೇವಾ ಸಂಸ್ಥೆ ಮೊಳಕಾಲ್ಮೂರು ಮತ್ತು ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಸಂಯುಕ್ತ ಆಶ್ರಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕಾನೂನು ಜಾಗೃತಿ ಶಿಬಿರ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ನಂತರ ಮಾತನಾಡಿದರು. ಸ್ವತಂತ್ರವಾಗಿ ಜೀವಿಸುವಂತಹ ಹಕ್ಕು, ಮಾತನಾಡುವಂತಹ ಹಕ್ಕು, ನಡೆದಾಡುವಂತಹ ಹಕ್ಕು, ಆಸ್ತಿ ಹಕ್ಕು, ಈ ಎಲ್ಲ ಹಕ್ಕುಗಳನ್ನು ನಮ್ಮ ಸಂವಿಧಾನ ನಮಗೆ ನೀಡಿದೆ ಎಂದು ಹೇಳಬಹುದು. ಏಕೆಂದರೆ ಪ್ರತಿಯೊಬ್ಬರನ್ನು ನಮ್ಮ ಸಂವಿಧಾನ ರಕ್ಷಣೆ ಮಾಡುತ್ತಿದೆ. ಈ ಸಂವಿಧಾನ ಇಲ್ಲವೆಂದರೆ ಬಹುತೇಕ ನಾವೆಲ್ಲರೂ ಸುಲಭವಾಗಿ ಮಾತನಾಡಲು ಸಾಧ್ಯವಿರಲಿಲ್ಲ. ಹಿಂದೆ ಗುರುಕುಲ ಪದ್ಧತಿಯಲ್ಲಿ ಕೆಲವೇ ಕೆಲವು ಮಂದಿಗಳು ಕೂತು ಚರ್ಚೆ ಮಾಡುವಂತಹ ಅವಕಾಶಗಳು ಇದ್ದವು. ಆದರೆ ನಮ್ಮ ಸಂವಿಧಾನ ಈ ದಿನ ಪ್ರತಿಯೊಬ್ಬರಿಗೂ ಒಂದೇ ಮತ. ಟಾಟಾ, ಬಿರ್ಲಾ, ಅದಾನಿ, ಪ್ರಧಾನಿಗೂ ಕೂಡ ಒಂದೇ ಎಂದು ನಮ್ಮ ಸಂವಿಧಾನ ಹೇಳುತ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಸಾಮಾಜಿಕ ಪರಿವರ್ತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಮರಿಸ್ವಾಮಿ ಮಾತನಾಡಿ, ಇಂದಿನ ಮಕ್ಕಳೇ ಪ್ರಜೆಗಳು. ಸಮಾಜದಲ್ಲಿ ಪ್ರಜೆಗಳಾಗಲು ಕಾನೂನು, ಮಾನವೀಯ ಮೌಲ್ಯಗಳ ಅಳವಡಿಕೆ ಅತ್ಯಗತ್ಯ. ತಾನು ತಪ್ಪು ಮಾಡದೆ ಇನ್ನೊಬ್ಬರು ತಪ್ಪು ಮಾಡದಂತೆ ಕಾನೂನು ಚೌಕಟ್ಟಿನಲ್ಲಿ ಇರುವುದು ಜವಾಬ್ದಾರಿ. ಸಮಾಜವನ್ನು ಶಾಂತಿ ರೀತಿಯಿಂದ ಇಡಬೇಕು ಎಂದರು. ಈ ಸಂದರ್ಭದಲ್ಲಿ ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸರಿತಾ ರಾಜನಾಯಕ್, ಸದಸ್ಯರಾದ ಆರ್ ಬಸವರಾಜ್, ರಾಯಮ್ಮ, ಪಿಡಿಒ ಕೆಒ ಶಶಿಕಲಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಎಸ್ ಬಸವರಾಜ್ ಹುರಿಕಡ್ಲೆ ಹಾಗೂ ಸಹ ಶಿಕ್ಷಕರು, ಹಾಲು ಒಕ್ಕೂಟ ಸಂಘದ ಅಧ್ಯಕ್ಷ ಎಚ್ ಮಲ್ಲಿಕಾರ್ಜುನ್, ಗ್ರಾಮ ಪಂಚಾಯಿತಿ ದ್ವಿತೀಯ ದರ್ಜೆ ಸಹಾಯಕ NB Veeranayak, bill collector MB Raghu, ಕಾರ್ಯದರ್ಶಿ ಚಿದಾನಂದ, ನರೇಗಾ ಸಹಾಯಕ ರವಿ, ಆಶಾ ಕಾರ್ಯಕರ್ತೆಯರಾದ ಸಿ ಕವಿತಾ, ಎನ್ ತಾರಮ್ಮ, ಕರಿಯಮ್ಮ, ಅಂಗನವಾಡಿ ಶಿಕ್ಷಕಿ ಕೆ ಕವಿತಾ ಹಾಗೂ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎನ್ ದೇವರಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಸಮಾಜ ಪರಿವರ್ತನಾ ಸಂಸ್ಥೆ, ಈ ಲೇಬಲ್ ಹೇಳುತ್ತೆ ನಿಮಗೆ. ಸಮಾಜ ಪರಿವರ್ತನಾ ಸಂಸ್ಥೆ, ಅದರ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನನ್ನ ಪರಿಶಿಷ್ಟ ಪಂಗಡ, OBC, ಅಲ್ಪಸಂಖ್ಯಾತರು, ಈ ಥರ ಇವರಿಗೆ ಕಾನೂನು ಅರಿವು ಶಿಬಿರವನ್ನು ಮಾಡಬೇಕಂತೇಳಿ ರಾಜ್ಯ ಮಟ್ಟದಲ್ಲಿ ಚರ್ಚೆ ಆದಾಗ ನಮ್ಮ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡ್ರು. ಕಾರಣ ಇಷ್ಟೇ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ಗ್ರಾಮ ಪಂಚಾಯತಿ ಹಂತದಲ್ಲಿ ತಳ ಸಮುದಾಯಗಳಿಗೆ ಸೇರಿದಂಥ ಮಕ್ಕಳಿಗೆ, ಹೆಣ್ಮಕ್ಳು, ಗಂಡ್ಮಕ್ಳಾಗಲಿ, ಅಬಲೆಯರು, ಮುದುಕರು, ಇವರೆಲ್ಲರೂ ಕೂಡ ಕಾನೂನಲ್ಲಿ ಏನೆಲ್ಲ ಸೌಲಭ್ಯಗಳಿದ್ದಾವೆ, ನಮ್ಮ ಸಂವಿಧಾನ ಏನೆಲ್ಲ ನಮಗೆ ಕೊಟ್ಟಿದೆ ಅನ್ನುವಂಥದ್ದನ್ನು ತಮಗೆ ತಿಳಿಸುವಂಥದ್ದೇ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಅನಿಸುತ್ತೆ. ಸಿಗ್ತಕ್ಕಂಥ ಸೌಲಭ್ಯಗಳೇನು, ಹಕ್ಕು ಬಾಧ್ಯತೆಗಳೇನು, ನಮ್ಮ ಕರ್ತವ್ಯಗಳೇನು ಅನ್ನುವಂಥ ಬಹುತೇಕ ವೇದಿಕೆಯಲ್ಲಿರ್ತಕ್ಕಂಥ ಬಹುತೇಕ ಎಲ್ಲರಿಗೂ ಗೊತ್ತಿರುವಂಥದ್ದೇ ಇದು. ನಮ್ಮ ಮಕ್ಕಳಿಗೂ ನಮ್ಮ ಟೀಚರ್ಸು ಹೇಳ್ತಿರ್ತಾರೆ. ನಾನು ಪ್ರೌಢಶಾಲಾ ಮುಖ್ಯೋಪಾಧ್ಯಾಯನಾಗಿ 8 ತಿಂಗಳಾಗಿ ರಿಟೈರ್ಡ್ ಆಗಿ, ನಾವು ಸಾಕಷ್ಟು ಮಕ್ಕಳಿಗೆ ಪದೇ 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 ಈ ಅಂಶಗಳನ್ನು ಮನನ ಮಾಡ್ತಾ ಇರ್ತೀವಿ. ಕಾರಣ ಇಷ್ಟೇ, ಪ್ರತಿ ಹಂತದಲ್ಲೂ ನಮ್ಮ ಮಕ್ಕಳ, ಮಹಿಳೆಯರ, ದುರ್ಬಲರ, ತಳ ಸಮುದಾಯದ ಜನಗಳನ್ನು ನಾವು ಶೋಷಣೆ ನಡೀತಾನೇ ಇರ್ತದೆ. ಅದಕ್ಕೆ ಪ್ರತೀಕಾರವಾಗಿ ಅವ್ರು ಏನು ಮಾಡಬೇಕು ಅಂತೇಳಿ ಅವರಿಗೆ ಗೊತ್ತಿರಲ್ಲ. ಈಗ ಎಲ್ಲರಿಗೂ ಭಯ, ಕೋರ್ಟ್ ಅಂದೇಟ್ಗೆ ಭಯ, ಪೊಲೀಸರು ಬಂದ ತಕ್ಷಣ ಭಯ. ಅಪ್ಪ, ಪೊಲೀಸರು ತಗೊಂಡೋಗಿ ಏನನ್ನು ಏನು ಮಾಡ್ತಾರೋ ಏನು, ಅವ್ರು ಯಾಕೆ ಕೇಸ್ ಹಾಕ್ತಾರೋ ಏನು, ಇದು ನಮಗೆ ಮೂಲತಃ ನಮಗೆ ಭಯ ಹುಟ್ಟುಬಿಡುತ್ತೆ. ಬಂಧುಗಳೇ, ಈ ಭಯವನ್ನು ನಿಜವಾಗೂ ನಾವು ತಡಿಬೇಕಂದ್ರೆ ಸಂವಿಧಾನದ ಆಶಯವನ್ನು ನಾವು ತಿಳ್ಕೋಬೇಕು. ನಮ್ಮ ಸಂವಿಧಾನ ಬಹುತೇಕ ನಿಮ್ಗೆ ಅನಿಸುತ್ತಾ ಇಲ್ಲೋ, ನಮ್ಮ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ನಮ್ಮ
ಜಾಗೃತಿ, ಕಾನೂನು ಜಾಗೃತಿ ಶಿಬಿರ. ಏನು ಕಾನೂನು ಅಂದರೆ ನನ್ನ ಪ್ರಶ್ನೆ, ಯಾರಾದರೂ ಹೇಳ್ಬೋದು, ಶಿಕ್ಷಕರಾಗಿರ್ಬೋದು, ಟೀಚರ್ಸು ಯಾರಾದರೂ, ಕಾನೂನು ಅಂದರೆ ಏನು?
ನಾವು ಯಾರು ಬದುಕಕ್ಕಾಗಲ್ಲ. ನಮ್ಮ ದೇಹಕ್ಕೆ ಆಮ್ಲಜನಕ ಎಷ್ಟು ಮುಖ್ಯನೋ, ಆಮ್ಲಜನಕ ಇದ್ದರೆ ನಮ್ಮ ದೇಹ ಜೀವನ್, ನಮ್ಮ ಜೀವ ಬಾಡಿಯಲ್ಲಿ ಹರಿದಾಡ್ತದೋ, ಅದೇ ರೀತಿ ನಮ್ಮ ಸಮಾಜದಲ್ಲಿ ಕಾನೂನು ಇದ್ದರೆ ನಾವು ಜೀವನ ಮಾಡೋಕ್ಕೆ ಸಾಧ್ಯ. ಹೌದು, ಕಾನೂನು ಇಲ್ದಲೆ ಯಾವುದೇ ಕ್ಷಣದಲ್ಲಿ ನಾವು ಕಾನೂನು ಬಿಟ್ಟು ನಾವಿಲ್ಲ. ಎಕ್ಸಾಂಪಲ್, ಮಕ್ಕಳಿಗೆ 14 ವರ್ಷದ ಒಳಗಿರ್ತಕ್ಕಂಥ ಮಕ್ಕಳಿಗೆ ಮೋಟ್ರ್ ಬೈಕ್ ಹೊಡೆಯೋ ಅವಕಾಶ ಇಲ್ಲ. ಬೈ ಚಾನ್ಸ್ ಅವ ಏನಾದರೂ ಚಾಲನೆ ಮಾಡಿದ ಇದ್ದರೆ, ಏನಾದರೂ ಒಂದು ಅಪಘಾತ ಮಾಡ್ಕೊಂಡ್ಬಂದರೆ, ತಾಯಂದ್ರೆ ಆ ಮಕ್ಕಳಿಗೆ ಕೇಸ್ ಆಗಲ್ಲ. ತಂದೆ ಆ ಗಾಡಿ ಯಾರ ಹೆಸರ ಮೇಲೆ ಇರ್ತದೋ ಅವ್ರಿಗೆ ಕೇಸ್ ಆಗುತ್ತೆ, ಅವ್ರಿಗೆ ದಂಡ ಇರುತ್ತೆ, ಆಮೇಲೆ ಕೋರ್ಟ್ ಶಿಕ್ಷೆ ಇರುತ್ತೆ. ಅದನ್ನು ಭರಿಸ್ತಕ್ಕಂಥದ್ದು ತಮ್ಮ ಯಜಮಾನರು. ದಯವಿಟ್ಟು ಮಕ್ಕಳಿಗೆ ತರಕಾರಿ ತಗೊಂಬರ್ರಿ, ಗಾಡಿ ತಗೊಂಡೋಗಿ ಅಲ್ಲಿ ಅವ್ರು ಬೀಗರು ಬಂದ್ರೆ ಕರ್ಕೊಂಡು.